Happy evening sir.
Happy evening
Ma'am, ನಿಮ್ಮ ಹೆಸರು?
ಅಂತ.
ಸರಿ. ಓಕೆ ಮ್ಯಾಮ್, ನಿಮ್ಗೆ ಇವಾಗ ಫಸ್ಟ್ ಟೈಮ್ ಗರ್ಭಗುಡಿಗೆ ಬಂದಾಗ ನಿಮ್ಗೆ ಹೆಂಗೆ ಅನ್ನಿಸ್ತು ಮ್ಯಾಮ್?
ನಂಗೆ ತುಂಬ ಪಾಸಿಟಿವ್ ಫೀಲಿಂಗ್ ಬಂತು. ಬಂದಿದ ತಕ್ಷಣ ಗೊತ್ತಾಯಿತು, ಅಂದರೆ ಆ ವೈಬ್ ಬರುತ್ತಲ್ವ, ಬಂದಿದ ತಕ್ಷಣ ನಮಗೇನು ರಿಸಲ್ಟ್ ನಾವು ಎಕ್ಸ್ಪೆಕ್ಟ್ ಮಾಡ್ತೀವೋ ಅದು ಬಂದೇ ಬರುತ್ತೆ ಅನ್ನೋ ಫೀಲಿಂಗ್ ಮಾತ್ರ ತುಂಬ ಸ್ಟ್ರಾಂಗಾಗಿ ಬಂತು. So that is the reason we continued.
ನಿಮಗೆ ಗರ್ಭಗುಡಿ ಹೇಗೆ ಗೊತ್ತಾಯ್ತು ಮ್ಯಾಮ್ ಫಸ್ಟ್?
ನಾವು ಆ್ಯಕ್ಚುಲಿ ಹೀಗೆ ನ್ಯೂಸ್ ಚಾನಲ್ ಯಾವುದೋ ನೋಡೋವಾಗ ಆಶಾ ಮ್ಯಾಮ್ದು ಪ್ರೋಗ್ರಾಮ್ ಬರ್ತಾಯಿತ್ತು. ಸೊ ಆವಾಗ ನೋಡಿದಾಗ ನಮ್ಗೆ ಗೊತ್ತಾಯಿತು ಗರ್ಭಗುಡಿದು.
ಮ್ಯಾಮ್, ಇಲ್ಲಿ ಏನು ಪ್ರೊಸೀಜರ್ಸು ಮತ್ತು ಡಾಕ್ಟರ್ ನಿಮ್ಮನ್ನು ನೋಡಿದ್ರು ಮತ್ತು ಏನೇನು ಪ್ರೊಸೀಜರ್ಸ್ ಮಾಡಿಸ್ಕೊಂಡಿದ್ದೀರಾ ಅಂತ ಹೇಳಿ.
ನಂದು ಆ್ಯಕ್ಚುಲಿ ಫಸ್ಟ್ ಪ್ರೊಸೀಜರ್ ಬಂದು OPU ಮಾಡಿದ್ರು ಡಾಕ್ಟರ್ ದೀಪ್ತಿ, ನಾನು ಅವ್ರ ಹತ್ರನೇ ಕನ್ಸಲ್ಟ್ ಮಾಡಿದ್ದು. ಮತ್ತು ನೆಕ್ಸ್ಟು ಬೇರೆ ಬೇರೆ ಇದೆಲ್ಲ ಪ್ರೊಸೀಜರ್ಸ್ ಇತ್ತು. ಲಾಸ್ಟಲ್ಲಿ FET. But doctor ಬಗ್ಗೆ ಹೇಳಬೇಕು ಅಂದರೆ she is like till ನಾವು ನಮಗೆ ಪಾಸಿಟಿವ್ ರಿಸಲ್ಟ್ಸ್ ಬರಬೇಕಂದ್ರೆ God's grace, and with God's grace it is her patience and efforts and support, everything. So I strongly recommend the center and also Doctor Deepti. So she is very supportive and we are very much satisfied with her.
First time ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗ ನೀವು ಯಾರ ಹತ್ರ ಅದನ್ನ ಹಂಚ್ಕೊಂಡ್ರಿ ma'am?
First time pregnancy confirm ಆದಾಗ ಒಬ್ವಿಯಸ್ಲಿ ನನ್ನ ಹಸ್ಬೆಂಡ್ ಇದ್ದರು. <laughs> ಸೊ ಅವ್ರ ಹತ್ರ. ಅದು ಬಿಟ್ಟರೆ ನನ್ನ in laws. So
Overall experience in the GarbhaGudi, doctors ಆಗಲಿ, ನಮ್ಮ ಸ್ಟಾಫ್ಸ್ ಆಗಲಿ, ಸೊ ಸಿಸ್ಟರ್ಸ್ ಆಗಲಿ, ಎಲ್ಲರ ಬಗ್ಗೆ.
ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಅಂದರೆ ಡಾಕ್ಟರ್ ಬಗ್ಗೆ ಹೇಳಿದ್ದೀನಿ, ಅವ್ರ ಬಗ್ಗೆ ಎರಡು ಮಾತಿಲ್ಲ. ಅದು ಬಿಟ್ಟು ಸ್ಟಾಫ್ ಆ್ಯಂಡ್ ನರ್ಸ್ಗಳಂತೂ ತುಂಬ ಸಪೋರ್ಟಿವ್ ಆಗಿದ್ದರು. ಆಮೇಲೆ ತುಂಬ ಜಾಸ್ತಿ ಹೊತ್ತು ಯಾವುದಕ್ಕೂ ವೆಯ್ಟ್ ಮಾಡಿಸ್ತಾ ಇರಲಿಲ್ಲ, ಇಂಜೆಕ್ಷನ್ಸ್, ಸ್ಟಿಮ್ಯುಲೇಷನ್ ಇಂಜೆಕ್ಷನ್ಸ್ ಎಲ್ಲ ತೊಗೊಳ್ಳೋವಾಗ ಎಲ್ಲ. ಆ್ಯಂಡ್ ಸ್ಟಾಫ್ ಆಲ್ಸೋ ನಾವು ಕೇಳಿದ್ದಕ್ಕೆಲ್ಲ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು, ತುಂಬ ಸಪೋರ್ಟಿವ್ ಆಗಿದ್ದರು and they were very friendly also. So overall we are 100% satisfied with the center.
ನಿಮ್ಮ ಥರನೇ ಮಕ್ಳು ಆಗದೆ ಇರೋರು ಇಲ್ಲಿ ಬರ್ತಾರಲ್ಲ ಮ್ಯಾಮ್, ಅವ್ರಿಗೆ ಏನಾದರೂ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ?
ಖಂಡಿತ ಕೊಡ್ತೀನಿ, because ನನ್ನ ಹತ್ರ ಯಾರಾದರೂ ಅವ್ರಿಗೆ ಪ್ರಾಬ್ಲಮ್ ಇದೆ ಅಂತ ನನ್ನ ಹತ್ರ ಯಾರಾದರೂ ಶೇರ್ ಮಾಡಿಕೊಂಡ್ರೆ ನಾನು ಫಸ್ಟ್ ಹೇಳೋದೇ GarbhaGudi, GarbhaGudi, especially Doctor Deepti. <laughs> Seriously, because ನಮ್ಗೆ ಯಾವ ಯಾವ ಸ್ಟೇಜಲ್ಲೂ ಯಾವ ಇದರಲ್ಲೂ ನಮ್ಗೆ ಯಾವುದೂ ಪ್ರಾಬ್ಲಮ್ ಆಗಲಿಲ್ಲ. She was there everywhere and she was there every time. So I strongly recommend. ನನ್ನ ಹತ್ರ ಪ್ರಾಬ್ಲಮ್ ಶೇರ್ ಮಾಡ್ಕೊಂಡಿದ್ದವ್ರು ನಾನು ಖಂಡಿತ ರೆಫರ್ ಮಾಡ್ತೀನಿ ಸೆಂಟರ್ನ.
Thank you very much.
Yeah, thank you.
Thank you so much.